ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ನಮ್ಮ ಜೀವನದ ಯಶಸ್ಸಿನ ರಹಸ್ಯವಾದ ಆತ್ಮವಿಶ್ವಾಸವನ್ನು ಹೊಂದಲು ಧ್ಯಾನವು ಸಹಾಯ ಮಾಡುತ್ತದೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಸ್ವಯಂ ಪ್ರೀತಿ ಆತ್ಮದ ತತ್ವವೇ ಪ್ರೇಮ ತತ್ವ. ಈ ಪ್ರೀತಿ ಆತ್ಮದ ಸ್ಥಾನ, ಅದೇ ಪ್ರೇಮ ಸಾಮ್ರಾಜ್ಯ. ಈ ಪ್ರೀತಿ ಅತ್ಯಂತ ಶಕ್ತಿಯುತವಾದ ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುವ ಭಾವ. ಈ ಪ್ರೀತಿಗೆ ಮಿಂಚಿದ ಔಷಧಿ ಬೇರೆ ಯಾವುದೂ ಇಲ್ಲ ಈ ಸೃಷ್ಟಿಯಲ್ಲಿ. ಈ ಪ್ರೀತಿ ಅತ್ಯಂತ ಶಕ್ತಿಯುತವಾದ ಭಾವನೆ. ಮಾನವರ ಹೃದಯದಿಂದ ಹೊರಬರುವ ಅತ್ಯಂತ ಶಕ್ತಿಯುತವಾದ ಭಾವನೆಯೇ ಈ ಪ್ರೀತಿ. ಎಲ್ಲ ಸಮಸ್ಯೆಗಳಿಗೆ ಈ ಪ್ರೀತಿಯೇ ಔಷಧಿ. ಎಲ್ಲ ಸ್ವಸ್ಥತೆಯನ್ನು ಮಾಡಬಹುದು ಈ ಪ್ರೀತಿ. ಈ ಪ್ರೀತಿ ಎಲ್ಲ ಜೀವನದ ನಮ್ಮ ಜೀವನದಲ್ಲಿ ಈ ಪ್ರೀತಿ ಎಲ್ಲ ಕೋನಗಳಿಂದಲೂ ವಿಕಸಿತ ಹೊಂದಬಹುದು. ನಮ್ಮನ್ನು ನಾವು ಪ್ರೀತಿಸಿದರೆ ಇತರರನ್ನು ಕೂಡ ನಾವು ಪ್ರೀತಿಸುತ್ತೇವೆ. ನಮ್ಮನ್ನು ನಾವು ಪ್ರೀತಿಸಿಕೊಳ್ಳುವುದಕ್ಕೋಸ್ಕರ ನಮ್ಮನ್ನು ನಾವು ಮೊದಲಿಗೆ ಕ್ಷಮಿಸಿಕೊಳ್ಳಬೇಕು. ನಮ್ಮನ್ನು ನಾವು ಕ್ಷಮಿಸಿಕೊಂಡರೆ ಮಾತ್ರ ಇತರರನ್ನು ಕೂಡ ನಾವು ಕ್ಷಮಿಸುತ್ತೇವೆ. ಕ್ಷಮೆ ಮತ್ತು ಪ್ರೀತಿ ಇದ್ದರೆ ಮಾತ್ರ ನಾವು ಕರ್ಮದಿಂದ ಬಿಡುಗಡೆ ಹೊಂದಬಹುದು. ನಮಸ್ತೆ ಮಾಸ್ಟರ್ಸ್, thank you.